SP madam ಅವರು ಸಾಧಾರಣ ಜನರಂತೆ ಉಡುಗೆ ತೊಟ್ಟು ಒಡವೆ ಅಂಗಡಿಗೆ ತಮ್ಮನಿಗೋಸ್ಕರ ಉಡುಗೊರೆ ಕೊಡಲು ಒಡವೆ ಖರೀದಿಸಲು ಹೋಗಿದ್ದರು. ಆದರೆ ಅಲ್ಲಿ ಅವರಿಗೂ ಮತ್ತು ಅಂಗಡಿಯವರಿಗೂ ಯಾವುದೋ ಒಂದು ವಿಷಯಕ್ಕೆ ಜಗಳವಾಗತೊಡಗಿತು. ಆಗ ಅಂಗಡಿಯವನು SP ಅವರಿಗೆ, ಒಂದು ನೀವು ನನ್ನ ಮಾತನ್ನು ಒಪ್ಪಿಕೊಳ್ಳಿ, ಇಲ್ಲದೆ ಹೋದರೆ ಪೊಲೀಸರನ್ನು ಕರೆಸುತ್ತೇನೆ ಎಂದಾಗ SP madam ಅವರು ಇದನ್ನು ಕೇಳಿ ಸಣ್ಣ ನಗು ನಗುತ್ತಾ ಹೇಳಿದರು, ಓಹೋ, ಇದಾ ಸಮಾಚಾರ, ನೀವು ಆ ರೀತಿ ಯೋಚಿಸುತ್ತಿದ್ದರೆ ಪೊಲೀಸರನ್ನೇ ಕರೆಸಿ, ಅವರೇ ಬಂದು ಸರಿ ತಪ್ಪನ್ನು ವಿಚಾರಿಸಲಿ ಎಂದು ಹೇಳಿದರು. ಮೇಡಂನವರ ಮನದಲ್ಲಿ ಏನಿತ್ತು ಎಂದರೆ ಪೊಲೀಸ್ನವರು ಬಂದು ತನ್ನನ್ನು ಕಂಡುಹಿಡಿಯಬಹುದು ಎಂದುಕೊಂಡಿದ್ದರು. ನಂತರ ವಿಷಯ ಇಲ್ಲೇ ಬಗೆಹರಿಬಹುದು ಎಂದುಕೊಂಡಿದ್ದರು. ಆದರೆ ಯಾವಾಗ ಪೊಲೀಸ್ನವರು ಅಲ್ಲಿಗೆ ಬಂದರು ಆಗ ಅಂಗಡಿ ಮಾಲೀಕ ಪೊಲೀಸರಿಗೆ ಏನೋ ಸೂಚನೆ ನೀಡಿದನು. ತಕ್ಷಣ ಪೊಲೀಸರು SP madam ಅವರನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗಲು ರೆಡಿಯಾದರು. ಇದನ್ನು ನೋಡಿದ ಮೇಡಂ ಅವರು ಕೂಡ ದಂಗಾಗಿ ಹೋದರು. ಯಾಕೆಂದರೆ ಪೊಲೀಸರು ಕೂಡ ಇವರನ್ನು ಗುರುತು ಹಿಡಿಯಲಿಲ್ಲ, ಬದಲಾಗಿ ತಪ್ಪಾಗಿ ನಡೆದುಕೊಳ್ಳುತ್ತಿದ್ದರು. ಇದಾದ ಮೇಲೆ ಕಥೆಯಲ್ಲಿ ಯಾವ ರೀತಿ ತಿರುವು ಬರುತ್ತದೆ ಎಂದರೆ ಯಾರೂ ಸಹ ಅಂದುಕೊಳ್ಳಲು ಸಾಧ್ಯವಿಲ್ಲ. ಇಡೀ ಕಥೆಯ ಸತ್ಯತೆಯನ್ನು ತಿಳಿದುಕೊಳ್ಳಲು ಈ ಕಥೆಯನ್ನು ಕೊನೆಯವರೆಗೂ ನೋಡಿ. ಗುಜರಾತ್ನ ಸೂರತ್ ಸಿಟಿಗೆ ಹೊಸ SP Divya Nayak ಅವರನ್ನು ನಿಯುಕ್ತಿಗೊಳಿಸಲಾಗಿರುತ್ತದೆ. ತಮ್ಮ ಪ್ರಾಮಾಣಿಕತೆಯ ಹೆಸರುವಾಸಿಯಿಂದಲೇ ಎಲ್ಲರ ಮನಸ್ಸನ್ನು ದಿವ್ಯಾ ನಾಯಕ್ ಅವರು ಗೆಲ್ಲುತ್ತಿದ್ದರು ಮತ್ತು ಸುತ್ತಮುತ್ತಲೂ ಅವರ ಮಾತುಕತೆಯ ಚರ್ಚೆ ನಡೆಯುತ್ತಿತ್ತು. ಅವರ ಪೋಸ್ಟಿಂಗ್ ಆದ ಒಂದು ದಿನದ ನಂತರ ಅವರ ತಮ್ಮ ಅವರನ್ನು ಭೇಟಿಯಾಗಲು ಬಂದರು. ಆಗ ಅವರ ಮದುವೆ ಇತ್ತು. ಅಕ್ಕನನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ಸಾಹೇಬರ ಇಡೀ ಪರಿವಾರ ಇಲ್ಲಿಯವರೆಗೂ ಸೂರತ್ಗೆ ಶಿಫ್ಟ್ ಆಗಿರಲಿಲ್ಲ. ದಿವ್ಯಾ ಅವರು ತನ್ನ ತಮ್ಮನಿಗೆ ಆದಷ್ಟು ತಿಳಿ ಹೇಳಲು ಪ್ರಯತ್ನಿಸಿದರು. ಕೌಶಿಕ್, ಏನೂ ತೊಂದರೆ ಇಲ್ಲ, ನಾನು ಮತ್ತೊಂದು ದಿನ ನಿನ್ನನ್ನು ಬಂದು ಭೇಟಿಯಾಗುತ್ತೇನೆ ಎಂದು. ಆಗ ಅವರ ತಮ್ಮ ಹೇಳಿದರು, ಇಲ್ಲ ಅಕ್ಕ, ನೀನು ಮದುವೆಗೆ ಬರದೇ ಇದ್ದರೆ ನನಗೆ ತುಂಬ ನೋವಾಗುತ್ತದೆ. ನನಗೆ ಮದುವೆ ಮಾಡಿಕೊಳ್ಳುವುದಕ್ಕೂ ಸಹ ಇಷ್ಟವಿರುವುದಿಲ್ಲ, ನೀನು ಬರಲೇಬೇಕು ಎಂದು ಹೇಳಿದ. ಅಕ್ಕ ಮತ್ತೆ ತಮ್ಮನಲ್ಲಿ ತುಂಬ ಪ್ರೀತಿ ಇತ್ತು. ಇದೇ ಕಾರಣಕ್ಕಾಗಿ ದಿವ್ಯಾ ನಾಯಕ್ ಅವರು ತುಂಬ ಬ್ಯುಸಿಯಾಗಿದ್ದರೂ ಕೂಡ ತಮ್ಮನ ಮದುವೆಗೆ ಹೋಗುವ ನಿರ್ಧಾರವನ್ನು ತೆಗೆದುಕೊಂಡರು. ಅವರು ತನ್ನ ತಮ್ಮನಲ್ಲಿ ಹೇಳಿದರು, ಸರಿ ಕೌಶಿಕ್, ನೀನೇನೂ ಚಿಂತೆ ಮಾಡಬೇಡ, ನಾನು ನಿನ್ನ ಮದುವೆಗೆ ಖಂಡಿತ ಬಂದೇ ಬರುತ್ತೇನೆ. ಇದನ್ನು ಕೇಳಿ ಅವರ ತಮ್ಮ ಕೂಡ ಖುಷಿಪಟ್ಟರು. ಸಂಜೆ ಅವರ ತಮ್ಮ ಮನೆಗೆ ಹೊರಟು ಹೋಗಿದ್ದರು. ಅವರು ಹೋಗುವಾಗ SP ಸಾಹೇಬರು ನಾಳೆ ಸಾಯಂಕಾಲ ಸರಿಯಾಗಿ ಮನೆಗೆ ಬಂದು ತಲುಪುತ್ತೇನೆ, ನೀನು ಏನು ಅದರ ಬಗ್ಗೆ ಚಿಂತೆ ಮಾಡಬೇಡ ಎಂದು ತಮ್ಮನಿಗೆ ಹೇಳಿದ್ದರು. ಅದರಂತೆ ಮಾರನೇ ದಿನ ಬೆಳಗ್ಗೆ ಎದ್ದವರೇ SP ಅವರು ಮದುವೆಗೆ ಹೋಗಲು ತಯಾರಿ ಮಾಡಿಕೊಳ್ಳತೊಡಗಿದರು. ನಾನು ಮದುವೆಗೆ ಹೋಗುತ್ತಿದ್ದೇನೆ ಎಂದ ಮೇಲೆ ಕೌಶಿಕ್ಗೆ ಏನಾದರೂ ಗಿಫ್ಟ್ ತೆಗೆದುಕೊಂಡು ಹೋಗಬೇಕು ಎಂದು ಯೋಚಿಸಿ ಅವರು ತಮ್ಮ ಟೂ ವೀಲರ್ ಗಾಡಿಯನ್ನು ತೆಗೆದುಕೊಂಡು ಸಾಧಾರಣ ಜನರಂತೆ ಯೂನಿಫಾರ್ಮ್ ಇಲ್ಲದೆ ಮಾಮೂಲಿ ಬಟ್ಟೆಯಲ್ಲಿ ಸೂರತ್ನ ಬಜಾರ್ನಲ್ಲಿ ಒಡವೆಯನ್ನು ಖರೀದಿಸಲು ಹೋದರು. ಆದರೆ ಅವರಿಗೆ ಅಲ್ಲಿ ಯಾವುದೇ ರೀತಿಯ ಬಟ್ಟೆ ಇಷ್ಟವಾಗಲಿಲ್ಲ. ಹೀಗೆ ಅಂಗಡಿಗಳನ್ನು ಹುಡುಕುತ್ತಾ ಅವರು ಮತ್ತೊಂದು ಶಾಪ್ಗೆ ಬಂದು ತಲುಪಿದರು. ಆ ಅಂಗಡಿಯ ಹೆಸರು ಮಹಾವೀರ್ ಜ್ಯುವೆಲ್ಲರ್ಸ್ ಎಂದು ಇತ್ತು. ಅಲ್ಲಿಗೆ ಬಂದು ಅವರು ಒಡವೆಗಳನ್ನು ನೋಡತೊಡಗಿದರು. ಮನೆಯಿಂದ ಹೊರಟು ಅವರು 2-3 ಗಂಟೆಗಳಾಗಿತ್ತು. ಇಲ್ಲಿಯವರೆಗೂ ಅವರಿಗೆ ಯಾವ ಒಡವೆ ತೆಗೆದುಕೊಳ್ಳುವುದು ಎಂದು ಕನ್ಫ್ಯೂಸ್ನಲ್ಲಿ ಇದ್ದರು. ಕೊನೆಯಲ್ಲಿ ಅಂಗಡಿಯ ಮಾಲೀಕ ಅಭಿಷೇಕ್ ಶಾಪ್ನ ಒಳಗೆ ಇನ್ನೂ ಒಂದು ಸಣ್ಣ ರೂಮ್ ಇತ್ತು. ಅದರಲ್ಲಿದ್ದ ಹೊಸ ನವೀನ ರೀತಿಯ ಚೈನುಗಳನ್ನು ತಂದು ತೋರಿಸಿದ.
ಅದರಲ್ಲಿ ಒಂದು ಚೈನ್ ಅವರಿಗೆ ಇಷ್ಟವಾಯಿತು. ಅದು ಕೊರಳಿಗೆ ಹಾಕುವ ಚೈನ್ ಆಗಿತ್ತು. ಆಗ ಅವರು ಅವರ ಬಳಿ ಅದರ ಬೆಲೆಯನ್ನು ಕೇಳಿದರು. ಆಗ ಅಂಗಡಿಯ ಮಾಲೀಕ ಹೇಳಿದ, ಮೇಡಮ್, ನಮ್ಮ ಅಂಗಡಿಯಲ್ಲಿ ಫಿಕ್ಸ್ಡ್ ರೇಟ್ ಇದೆ. ನೀವು ಒಳಗಡೆ ಬರುವಾಗ ಹೊರಗಡೆ ಬೋರ್ಡ್ ಹಾಕಿರುವುದನ್ನು ನೋಡಿರಬಹುದು. ಈ ಒಡವೆಯ ಬೆಲೆ 80,000 ರೂಪಾಯಿ ಎಂದನು. ದಿವ್ಯಾ ಮೇಡಮ್ ಸರಿ ಎಂದು ಅವರು ಅಂಗಡಿ ಮಾಲೀಕರಿಗೆ 80,000 ರೂಪಾಯಿ ಕೊಟ್ಟರು. ಅಂಗಡಿ ಮಾಲೀಕ ಹಣವನ್ನು ತೆಗೆದುಕೊಂಡು ತನ್ನ ಬಳಿ ಇಟ್ಟುಕೊಂಡನು. ಇದಾದ ಮೇಲೆ ಅವರು ಒಡವೆಯನ್ನು ಪ್ಯಾಕ್ ಮಾಡಿ SP madam ಅವರಿಗೆ ನೀಡಿದರು. ಆಗ ದಿವ್ಯಾ ಮೇಡಮ್ ಅವರು ಕೂಡ ಖುಷಿಯಿಂದ ಅಲ್ಲಿಂದ ಹೊರಡಲು ತಯಾರಾದರು. ಏಕೆಂದರೆ ಅವರಿಗೆ ಯಾವ ರೀತಿಯ ಸರ ಬೇಕಿತ್ತೋ ಅದು ಅವರಿಗೆ ಈಗ ಸಿಕ್ಕಿತ್ತು. ಹೊರಗಡೆ ಬಂದ ಮೇಲೆ ಇನ್ನು ಅನೇಕ ಸಾಮಾನುಗಳನ್ನು ಖರೀದಿಸಲು ಶುರು ಮಾಡಿದರು. ಮತ್ತು ಅಲ್ಲೇ ಪಕ್ಕದಲ್ಲಿದ್ದ ಒಂದು ಜ್ಯೂಸ್ ಅಂಗಡಿಯಲ್ಲಿ ಜ್ಯೂಸ್ ಕುಡಿಯುತ್ತಾ ಅವರು ಯೋಚನೆ ಮಾಡಿದರು, ನಾನು ಆ ಸರವನ್ನು ಕತ್ತಿಗೆ ಹಾಕಿ ನೋಡಲೇ ಇಲ್ಲ. ಕೌಶಿಕ್ಗೆ ಅದು ಒಂದು ವೇಳೆ ಚಿಕ್ಕದಾದರೆ ಚೆನ್ನಾಗಿ ಇರುವುದಿಲ್ಲ ಎಂದು ದಿವ್ಯಾ ಮೇಡಮ್ ಮತ್ತೆ ಅದೇ ಒಡವೆ ಅಂಗಡಿಗೆ ಹೋಗಿ ಚೈನನ್ನು ತೆಗೆದು ಕನ್ನಡಿಯ ಮುಂದೆ ಸರವನ್ನು ಹಾಕಿ ನೋಡುತ್ತಿರುವಾಗ ಅವರಿಗೆ ಒಂದು ಗಮನಕ್ಕೆ ಬಂದಿತ್ತು. ಆ ಸರದ ಕೊಂಡಿ ಒಂದು ಭಾಗದಲ್ಲಿ ಕಟ್ಟಾಗುವ ರೀತಿಯಲ್ಲಿ ಇತ್ತು. ಅದು ಒಳ್ಳೆಯ ಗುಣಮಟ್ಟದ ಕೊಂಡಿಯಾಗಿರಲಿಲ್ಲ. ಆಗ SP madam ಅವರು ಅದನ್ನು ಸರಿಯಾಗಿ ಗಮನವಿಟ್ಟು ನೋಡಿದರು. ಆಗ ಅದರ ಕೊಂಡಿ ಅರ್ಧ ಕಟ್ಟಾದಂತೆ ಇತ್ತು. ಅದನ್ನು ಹಾಕಿಕೊಂಡರೂ ಸಹ ಒಮ್ಮೆ ಜೋರಾಗಿ ಎಳೆದರೆ ಕಟ್ಟಾಗುವಂತಿತ್ತು. ಇಂತಹ ಒಡವೆಯನ್ನು 80,000 ಕೊಟ್ಟು ತೆಗೆದುಕೊಳ್ಳುವುದಾದರೂ ನ್ಯಾಯವೇ? ಇದು ತುಂಬ ಹಾಳಾಗಿದೆ ಎಂದು ದಿವ್ಯಾ ಅವರು ಅಂಗಡಿಯ ಮಾಲೀಕನಿಗೆ ಆ ಚೈನ್ ತುಂಡಾಗುತ್ತಿರುವ ಭಾಗವನ್ನು ತೋರಿಸಿದರು. ಈ ಚೈನನ್ನು ವಾಪಸ್ ತೆಗೆದುಕೊಂಡು ನನಗೆ ಬೇರೆ ಚೈನನ್ನು ಕೊಡಿ ಎಂದು ಕೇಳಿದರು. ಈ ಚೈನ್ ಕೊಂಡಿ ಹಾಳಾಗಿದೆ, ಹಾಗಾಗಿ ನನಗೆ ಬೇರೆ ಚೈನ್ ಕೊಡಿ ಎಂದರು. ಆಗ ಅಂಗಡಿಯ ಮಾಲೀಕ ಮೂಗು ಮುರಿಯುತ್ತಾ ಮತ್ತು ಅಸಹಾಯಕನಾಗಿರುವಂತೆ ಮತ್ತೊಂದು ಚೈನ್ ತೋರಿಸಿದನು. ಇಲ್ಲಿಯವರೆಗೂ ಅವನಿಗೆ ದಿವ್ಯಾ ಮೇಡಮ್ ಯಾರು ಎಂದು ಗೊತ್ತಿರಲಿಲ್ಲ. SP madam ಅವರು ಕೂಡ ಈ ವಿಷಯವನ್ನು ಹೇಳಿಕೊಳ್ಳಲಿಲ್ಲ. ಅವರು ಬೇರೆ ಸರವನ್ನು ಹುಡುಕತೊಡಗಿದರು. ಆದರೆ ದಿವ್ಯಾ ಮೇಡಮ್ ಅವರಿಗೆ ಬೇರೆ ಯಾವುದೇ ಸರ ಇಷ್ಟವಾಗಲಿಲ್ಲ. ಬೇರೆ ಯಾವ ಸರಗಳು ಇಷ್ಟವಾಗದ ಕಾರಣ ಮಾಲೀಕನಿಗೆ ಹೇಳಿದರು, ನೋಡಿ ಅಣ್ಣ ಅವರೇ, ನನಗೆ ನಿಮ್ಮ ಅಂಗಡಿಯ ಯಾವುದೇ ಸರಗಳು ಇಷ್ಟವಾಗಲಿಲ್ಲ. ನೀವು ನನ್ನ ಹಣವನ್ನು ನನಗೆ ವಾಪಸ್ ಕೊಡಿ. ನಾನು ಬೇರೆ ಯಾವುದಾದರೂ ಅಂಗಡಿಯಲ್ಲಿ ನನಗೆ ಇಷ್ಟವಾಗುವ ಒಡವೆಯನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದರು. ಆಗ ಅಂಗಡಿಯ ಮಾಲೀಕ ಹಣ ಮರಳಿ ನೀಡಲು ಒಪ್ಪಿಕೊಳ್ಳಲಿಲ್ಲ. ಅಂಗಡಿಯಲ್ಲಿ ನೇತು ಹಾಕಿದ್ದ ಬೋರ್ಡ್ ಕಡೆ ಕೈ ತೋರಿಸುತ್ತಾ ಹೇಳಿದನು, ಅದರಲ್ಲಿ ಒಮ್ಮೆ ತೆಗೆದುಕೊಂಡ ಒಡವೆಯನ್ನು ಮರಳಿ ತೆಗೆದುಕೊಳ್ಳುವುದಿಲ್ಲ. ಚಿಕ್ಕ ಪುಟ್ಟ ಡ್ಯಾಮೇಜ್ಗಳೇನಾದರೂ ಇದ್ದರೆ ಬದಲಾಯಿಸಿಕೊಡಲಾಗುತ್ತದೆ ಎಂದು ಆ ಬೋರ್ಡ್ನಲ್ಲಿ ಬರೆದಿತ್ತು. ಇದನ್ನು ಕೇಳಿದ ಮೇಡಮ್ ಅವರು ತುಂಬ ಕೋಪಗೊಂಡರು. ಸರಿ ಅಣ್ಣ ಅವರೇ, ಆದರೆ ನಾನು 80,000 ರೂಪಾಯಿಯ ಸರವನ್ನು ಖರೀದಿ ಮಾಡಿದ್ದೇನೆ. ಅಲ್ಲದೆ ಈ ಸರ ಡ್ಯಾಮೇಜ್ ಕೂಡ ಇದೆ. ಅಷ್ಟೊಂದು ಒಳ್ಳೆಯ ಕ್ವಾಲಿಟಿ ಕೊಂಡಿ ಇಲ್ಲ. ಇದರಲ್ಲಿ ತಪ್ಪು ನಿಮ್ಮದೇ ಅಲ್ವಾ? ಆಗ ಅಂಗಡಿ ಮಾಲೀಕ ಹೇಳಿದ, ಮೇಡಮ್, ಸುಮ್ಮನೆ ನಮ್ಮ ಜೊತೆ ವಾದ ಮಾಡಬೇಡಿ. ಇದು ನಮ್ಮ ಅಂಗಡಿಯ ರೂಲ್ಸ್ ಆಗಿದೆ. ಇದನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ನಾನು ಬೇರೆ ಜನರ ಜೊತೆ ವ್ಯಾಪಾರ ಮಾಡಬೇಕು. ನೀವೇನು ಸುಮ್ಮನೆ ಹೊರಡಿ ಎಂದು ಹೇಳಿದ.
ಆಗ ಮೇಡಮ್ ಹೇಳಿದರು, ಆದರೆ ನಾನು ಇದನ್ನು ಇಲ್ಲಿಯವರೆಗೂ ಮನೆಗೂ ಕೂಡ ತೆಗೆದುಕೊಂಡು ಹೋಗಿಲ್ಲ, ಪಕ್ಕದ ಅಂಗಡಿಗೆ ಹೋಗಿದ್ದೆ. ಆಗ ನನಗೆ ಇದರ ಉದ್ದ ಎಷ್ಟಿದೆ ಎನ್ನುವುದು ತಿಳಿದಿರಲಿಲ್ಲ ಎಂದು ಅರಿವಿಗೆ ಬಂತು. ಆಗ ನಾನು ಮತ್ತೆ ನಿಮ್ಮ ಅಂಗಡಿಗೆ ಬಂದು ಕತ್ತಿಗೆ ಸರ ಹಾಕಿ ನೋಡುವಾಗ ಕೊಂಡಿ ಅರ್ಧ ಕಟ್ಟಾಗಿರುವುದು ಕಾಣಿಸಿತು. ಹಾಗಿರುವಾಗ ನೀವು ಇದನ್ನು ವಾಪಸ್ ತೆಗೆದುಕೊಳ್ಳುವುದರಲ್ಲಿ ತೊಂದರೆ ಏನಿದೆ ಎಂದು ಕೇಳಿದಾಗ ಅಂಗಡಿ ಮಾಲೀಕ ತನ್ನ ಮಾತಿಗೆ ಕಟ್ಟುಬಿದ್ದನು ಮತ್ತು ಹೇಳಿದನು, ಇಲ್ಲ ಮೇಡಮ್, ಈ ಸರವನ್ನು ವಾಪಸ್ ತೆಗೆದುಕೊಳ್ಳುವುದಿಲ್ಲ, ನಿಮಗೆ ಇಷ್ಟ ಬಂದ ಹಾಗೆ ಮಾಡಿಕೊಳ್ಳಿ ಎಂದು ಕಡ್ಡಿ ತುಂಡು ಮಾಡಿದ ಹಾಗೆ ಮಾತನಾಡಿದನು. ಆಗ ಮೇಡಮ್ ಹೇಳಿದರು, ಇಲ್ಲ, ಈ ಸರವನ್ನು ನೀವು ಮರಳಿ ತೆಗೆದುಕೊಳ್ಳಲೇಬೇಕು, ಇಲ್ಲವಾದರೆ ನಾನು ಕೂಡ ಇಲ್ಲಿಂದ ಹೋಗುವುದಿಲ್ಲ ಎಂದು ಹೇಳಿ ಅವರು ಅಂಗಡಿಯಲ್ಲಿ ಒಂದು ಚೇರ್ ಮೇಲೆ ಕುಳಿತುಕೊಂಡರು. ಸರವನ್ನು ತೆಗೆದುಕೊಳ್ಳಿ, ನನ್ನ ಹಣವನ್ನು ನನಗೆ ವಾಪಸ್ ನೀಡಿ ಎಂದು ಕೇಳಿಕೊಂಡರು. ಆದರೆ ಅವನು ಅದಕ್ಕೆ ಒಪ್ಪಲಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಈ ಮಹಿಳೆ ನಮ್ಮ ಅಂಗಡಿಯಿಂದ ಹೋಗುತ್ತಿಲ್ಲ ಮತ್ತು ತನ್ನ ಮಾತಿಗೆ ಕಟ್ಟು ಬಿದ್ದಿದ್ದಾಳೆ ಎಂದು ಅರಿತ ಅಂಗಡಿಯ ಮಾಲೀಕ ಮೇಡಮ್ ಅವರ ಬಳಿ ಬಂದು ಪೊಲೀಸರಿಗೆ ಫೋನ್ ಮಾಡುವ ಎಚ್ಚರಿಕೆ ನೀಡಿದ ಮತ್ತು ಹೇಳಿದ, ಒಂದು, ನೀವು ಇಲ್ಲಿಂದ ಹೊರಟು ಹೋಗಬೇಕು, ಇಲ್ಲದೆ ಹೋದರೆ ನಾನು ಪೊಲೀಸರನ್ನು ಇಲ್ಲಿಗೆ ಕರೆದು ನಿಮ್ಮನ್ನು ಜೈಲಿಗೆ ಹಾಕಿಸಬೇಕಾಗುತ್ತದೆ. ಇಲ್ಲಿ CCTV camera ಕೂಡ ಹಾಕಿಸಿದ್ದೇವೆ. ಒಮ್ಮೆ ನೀವು ಇಲ್ಲಿಂದ ತೆಗೆದುಕೊಂಡು ಹೋದ ವಸ್ತುವನ್ನು ನಾವು ಮತ್ತೆ ವಾಪಸ್ ತೆಗೆದುಕೊಳ್ಳುವುದಿಲ್ಲ. ಇದಕ್ಕೆ ಬದಲಾಗಿ ಬೇರೆ ಏನಾದರೂ ನೀವು ಕೊಂಡುಕೊಳ್ಳಬೇಕಾಗುತ್ತದೆ. ಆದರೆ ಹಣವನ್ನು ಮಾತ್ರ ವಾಪಸ್ ಕೊಡುವುದಿಲ್ಲ. ಪೊಲೀಸರ ಹೆಸರು ಕೇಳುತ್ತಿದ್ದಂತೆ ಮೇಡಮ್ ಮುಗುಳು ನಗುತ್ತಾ ಹೇಳಿದರು, ಆಯಿತು, ಪೊಲೀಸವರನ್ನು ಕರೆಸಿ, ಅವರೇ ಬಂದು ನೀವು ನನಗೆ ಹಣ ಕೊಡಬೇಕೋ ಬೇಡವೋ ಎನ್ನುವುದನ್ನು ತೀರ್ಮಾನಿಸಲಿ. ಆದರೆ ಪೊಲೀಸಿನವರು ಬಂದು ಈ ಪರಿಸ್ಥಿತಿಯನ್ನು ನಿಭಾಯಿಸಬಹುದು ಎಂದು ಅಂಗಡಿಯವನು ಅಂದುಕೊಂಡಿದ್ದ. ಫೋನ್ ಮಾಡಿ ತನ್ನ ಸಮಸ್ಯೆಯನ್ನು ಅವರ ಬಳಿ ಹೇಳಿ ಪೊಲೀಸರನ್ನು ಕೂಡ ಅಂಗಡಿಗೆ ಕರೆಸಿದ. ಈಗ SP madam ಅವರು ಯೋಚಿಸತೊಡಗಿದರು. ಪೊಲೀಸರು ಬರಲಿ, ಅವರು ಹೇಗಿದ್ದರೂ ನನ್ನನ್ನು ಗುರುತು ಹಿಡಿಯುತ್ತಾರೆ, ಮತ್ತೆ ಅವರು ಅಂಗಡಿಯವನನ್ನು ತರಾಟೆಗೆ ತೆಗೆದುಕೊಂಡು ನನಗೆ ಹಣವನ್ನು ಮರಳಿ ಕೊಡಿಸುತ್ತಾರೆ ಎಂದುಕೊಂಡರು. ಏಕೆಂದರೆ ಮೇಡಮ್ ಅವರು ಇಲ್ಲಿಯವರೆಗೂ ತಾನು SP ಎಂದು ಯಾರ ಬಳಿಯೂ ಹೇಳಿಕೊಂಡಿರಲಿಲ್ಲ. ಅವರು ಯಾವ ರೀತಿ ಮಾತನಾಡುತ್ತಾರೆ ಮತ್ತು ನನ್ನನ್ನು ಗುರುತಿಸುತ್ತಾರೋ ಇಲ್ಲವೋ ಎಂದು ಪರೀಕ್ಷೆ ಮಾಡುವವರಿದ್ದರು. ಸ್ವಲ್ಪ ಹೊತ್ತಿನಲ್ಲಿ ಪೊಲೀಸರು ಆ ಸೀರೆ ಅಂಗಡಿಗೆ ಬಂದರು. ಬಂದವರೇ ಅಂಗಡಿಯ ಮಾಲೀಕನ ಜೊತೆ ಮಾತನಾಡಿದರು. ಆಗ ಆ ಮಾಲೀಕ ಅವರನ್ನು ಸ್ವಲ್ಪ ಸೈಡಿಗೆ ಕರೆದುಕೊಂಡು ಹೋದ ಮತ್ತು ಪೊಲೀಸರಿಗೆ ಸ್ವಲ್ಪ ಹಣವನ್ನು ನೀಡಿದನು. ಆಗ ಪೊಲೀಸ್ ಇನ್ಸ್ಪೆಕ್ಟರ್ ತಾನು ತನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವುದರ ಬದಲು ಆ ಮಹಿಳೆಯೊಂದಿಗೆ ಕೆಟ್ಟದಾಗಿ ನಡೆದುಕೊಳ್ಳಲು ಮತ್ತು ಧಮಕಿ ಹಾಕಲು ಶುರು ಮಾಡಿದರು. ಆಗ ಪೊಲೀಸ್ ಹೇಳಿದನು, ಮೇಡಮ್, ನೋಡಿದರೆ ನೀವು ವಿದ್ಯಾವಂತರಂತೆ ಕಾಣುತ್ತೀರಿ. ಈ ರೀತಿ ಕೆಲಸ ಮಾಡಲು ನಿಮಗೆ ನಾಚಿಕೆ ಆಗುವುದಿಲ್ಲವೇ? ತೆಗೆದುಕೊಂಡ ಒಡವೆಗಳನ್ನು ಮರಳಿ ಪಡೆಯಲಾಗುವುದಿಲ್ಲ ಎಂದು ಇಲ್ಲಿ ರೂಲ್ಸ್ ಮಾಡಿರುವಾಗ ನೀವು ಹೇಗೆ ಇದನ್ನು ವಾಪಸ್ ತೆಗೆದುಕೊಳ್ಳಲು ಹೇಳುತ್ತಿದ್ದೀರಿ ಎಂದು ಪೊಲೀಸರು ಹೇಳಿದಾಗ ಅದನ್ನು ಕೇಳಿ SP Divya madam ಅವರು ದಂಗಾಗಿ ಹೋದರು. ತಪ್ಪು ಇದೆ ಎಂದು ಮೇಡಮ್ ಅವರಿಗೆ ಚೆನ್ನಾಗಿ ಅರ್ಥವಾಗಿತ್ತು. ಏಕೆಂದರೆ ಆ ಒಡವೆ ಬಾಳಿಕೆ ಬರುತ್ತಿರಲಿಲ್ಲ. ಯಾರೇ ಆಗಲಿ ಅಷ್ಟೊಂದು ದುಡ್ಡು ಕೊಟ್ಟು ಹಾಳಾಗಿರುವ ಒಡವೆಯನ್ನು ಹೇಗೆ ತೆಗೆದುಕೊಳ್ಳುತ್ತಾರೆ? ಹೀಗಿರುವಾಗ ಅಂಗಡಿಯವನು ಯಾವುದಾದರೂ ಬೇರೆ ಒಡವೆಯನ್ನು ಕೊಡಬೇಕು, ಇಲ್ಲವೇ ವಾಪಸ್ ತೆಗೆದುಕೊಳ್ಳಬೇಕು, ಅದು ಇಲ್ಲವೇ ಯಾವುದಾದರೂ ಒಂದು ರಾಜಿ ಮಾಡಿಕೊಳ್ಳಬೇಕು. ಒಂದು ವೇಳೆ ಅಂಗಡಿಯವನು ಇದ್ಯಾವುದಕ್ಕೂ ಒಪ್ಪುವುದಕ್ಕೆ ಸಾಧ್ಯವಾಗದಿದ್ದರೆ ಅವನು ಹಣವನ್ನು ಮರಳಿ ನೀಡಬೇಕು. ಆದರೆ ಇಲ್ಲಿ ಆಗುತ್ತಿರುವುದೇ ಬೇರೆ. ಇದನ್ನು ನೋಡಿ ದಿವ್ಯಾ ಮೇಡಮ್ ಅವರು ಶಾಕ್ ಆದರು. ಅದರಲ್ಲೂ ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ SP ಮೇಡಮನ್ನೇ ದೋಷಿ ಎಂದು ಹೇಳುತ್ತಿದ್ದಾರೆ. ಮೇಲಾಗಿ ಅವರಿಂದ ಇಲ್ಲಿಯ SPಯನ್ನು ಕೂಡ ಗುರುತಿಸಲು ಸಾಧ್ಯವಾಗಿರಲಿಲ್ಲ.
ಅದರಿಂದ ಶಾಕ್ ಆದ ದಿವ್ಯಾ ಮೇಡಮ್ ಅವರು ಈ ಚರ್ಚೆಯನ್ನು ಮುಂದುವರಿಸಲು ನಿರ್ಧರಿಸಿದರು. ಮೇಡಮ್ ಅವರು ಪ್ರಸ್ತುತ ಪೊಲೀಸ್ ಅಧಿಕಾರಿಗಳಿಗೆ ತಿಳಿ ಹೇಳಲು ಪ್ರಯತ್ನಿಸಿದರು. ಇದರಲ್ಲಿ ನನ್ನ ತಪ್ಪೇನಿದೆ? ಈ ಅಂಗಡಿಯ ಮಾಲೀಕ ತಪ್ಪಾಗಿ ನಡೆದುಕೊಳ್ಳುತ್ತಿದ್ದಾರೆ. ನೀವು ಇವರ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳಬೇಕು. ನನ್ನ ಹಣವನ್ನು ಮರಳಿ ಕೊಡಿಸಬೇಕು. ಈ ಸರ ಹೆಚ್ಚು ದಿನ ಬಾಳಿಕೆ ಬರುವಂಥದ್ದಲ್ಲ. ನಾನು ಇದನ್ನು ಏಕೆ ಖರೀದಿಸಬೇಕು ಎಂದು ಹೇಳಿದಾಗ ಅಂಗಡಿಯ ಮಾಲೀಕ ಮಧ್ಯದಲ್ಲಿ ಮಾತನಾಡಿ, ಸರ್, ನಾನು ಇವರಿಗೆ ತುಂಬ ಒಳ್ಳೆಯ ಸರವನ್ನು ಬಾಕ್ಸ್ನಲ್ಲಿ ಹಾಕಿಕೊಟ್ಟಿದ್ದೆ. ಇವರು ಹಣ ನೀಡಿ ಸರ ತೆಗೆದುಕೊಂಡು ಹೊರಟು ಹೋದರು. ಆದರೆ ಈಗ ಮತ್ತೆ ಬಂದಿದ್ದಾರೆ. ಬಹುಶಃ ಇವರು ಸರ ಬದಲಾಯಿಸಿಕೊಂಡು ಅಥವಾ ಇವರೇ ಸರಕ್ಕೆ ಏನೋ ಒಂದು ಗತಿ ಕಾಣಿಸಿಕೊಂಡು ಬಂದಿರಬಹುದು, ಯಾರಿಗೆ ಗೊತ್ತು ಎಂದು ಹೇಳಿದ. ಆಗ SP madam ಅವರಿಗೆ ಇದನ್ನು ಕೇಳಿ ತುಂಬ ಕೋಪ ಬಂತು. ಆದರೂ ಅವರು ಸುಮ್ಮನೆ ನೋಡುತ್ತಾ ವಿಷಯ ಯಾವ ಹಂತಕ್ಕೆ ತಲುಪುತ್ತದೆ ಎಂದು ಕಾಯುತ್ತಿದ್ದರು ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದರು, ಸಾಹೇಬ್ರೆ, ಇದು ಅದೇ ಸರ, ಇವರೇ ಬಾಕ್ಸ್ಗೆ ಹಾಕಿ ಇವರ ಕೈಯಿಂದ ಕೊಟ್ಟಿದ್ದಾರೆ. ನೋಡಿ, ಈ ಅಂಗಡಿಯ ಹೆಸರಿನ ಬ್ಯಾಗ್ ಕೂಡ ಇದೆ. ಒಂದು ವೇಳೆ ನಿಮಗೆ ನಂಬಿಕೆ ಬರದಿದ್ದರೆ ನಾನು ಪಕ್ಕದ ಅಂಗಡಿಗಷ್ಟೇ ಹೋಗಿದ್ದೇನೆ. ಈ ಅಂಗಡಿಯ CCTVಯನ್ನು ಚೆಕ್ ಮಾಡಿ ನೀವು ನೋಡಬಹುದು ಎಂದು ಹೇಳಿದಾಗ ಪೊಲೀಸ್ ಅಧಿಕಾರಿ ಆದಷ್ಟು ಬೇಗ ಈ ವಿಷಯವನ್ನು ಮುಗಿಸಲು ಪ್ರಯತ್ನಿಸಿದನು ಮತ್ತು SP madam ಅವರ ಮೇಲೆ ಕೂಗಾಡಲು ಶುರು ಮಾಡಿದನು. ಜೋರಾಗಿ ಹೇಳುತ್ತಾ, ನಿಮಗೆ ನಾಚಿಕೆಯಾಗುವುದಿಲ್ಲವೇ? ನೋಡೋಕೆ ಓದಿರುವ ಹುಡುಗಿಯ ರೀತಿ ಇದ್ದೀರಿ, ಆದರೂ ನೀವು ಈ ರೀತಿಯ ಕೆಲಸ ಮಾಡುತ್ತಿದ್ದೀರಿ. ಅಂಗಡಿಯ ಮಾಲೀಕ ಹೇಳುವಂತೆ ನೀವೇ ಸರವನ್ನು ಏಕೆ ಬದಲಿಸಿಕೊಂಡು ಬಂದಿರಬಾರದು? ಅಥವಾ ತೆರೆದು ಕೊಂಡಿಯನ್ನು ಎಳೆದಾಗ ಅದು ಕಟ್ಟಾಗುವ ಹಂತಕ್ಕೆ ಹೋದಾಗ ನೀವು ಏನು ತಿಳಿಯದವರಂತೆ ಯಾಕೆ ತಂದಿರಬಾರದು ಎಂದು ಹೇಳುತ್ತಾ, ನೀವೇನಾದರೂ ಇನ್ನೂ ಹೆಚ್ಚಿಗೆ ಮಾತನಾಡಿದರೆ ನಿಮ್ಮನ್ನು ಅರೆಸ್ಟ್ ಮಾಡಿ ಕಂಬಿ ಹಿಂದೆ ಹಾಕಬೇಕಾಗುತ್ತದೆ ಎಂದು ಹೇಳಿದ. ಇದನ್ನು ಕೇಳಿದ SP ಮೇಡಂಗೆ ಸಿಟ್ಟು ನೆತ್ತಿಗೆ ಏರಿತು. ಆದರೂ ಸುಮ್ಮನಿದ್ದರು. ಸರಿ ಸರ್, ಒಂದು ವೇಳೆ ಆ ರೀತಿ ಇದ್ದರೆ ನನ್ನನ್ನು ಜೈಲಿಗೆ ಹಾಕಿ. ನೀವು ನನ್ನನ್ನು ಯಾವುದೇ ಕಾರಣವಿಲ್ಲದೆ ಹೇಗೆ ಜೈಲಿಗೆ ಹಾಕುತ್ತೀರಿ? ನಾನು ನೋಡುತ್ತೇನೆ. ಈ ಮಾತನ್ನು ಕೇಳಿದ ಇನ್ಸ್ಪೆಕ್ಟರ್ ಸುಮ್ಮನಾದನು ಮತ್ತು ತಮ್ಮ ಕಾನ್ಸ್ಟೇಬಲ್ಗಳಿಗೆ ಹೇಳಿದರು, ಇವರನ್ನು ಕರೆದುಕೊಂಡು ಜೀಪ್ನಲ್ಲಿ ಕೂರಿಸಿ, ಇವಳನ್ನು ಸೀದಾ ಸ್ಟೇಷನ್ಗೆ ಕರೆದುಕೊಂಡು ಹೋಗೋಣ ಎಂದರು. ಆಗ ಮೇಡಂ ಹೇಳಿದರು, ನೀವು ಕಾನೂನು ರಕ್ಷಕರಾಗಿ ಒಬ್ಬ ಮಹಿಳೆಯನ್ನು ಅರೆಸ್ಟ್ ಮಾಡುವಾಗ ಮಹಿಳಾ ಕಾನ್ಸ್ಟೇಬಲ್ ಇರಬೇಕು ಎನ್ನುವ ಕನಿಷ್ಠ ಜ್ಞಾನವೂ ನಿಮಗೆ ಇಲ್ಲವೇ? ಅದು ತಿಳಿದ ಮೇಲೆಯೇ ನೀವು ಒಬ್ಬ ಮಹಿಳೆಯನ್ನು ಅರೆಸ್ಟ್ ಮಾಡಿ ಎಂದಾಗ ಪೊಲೀಸ್ ಅಧಿಕಾರಿ ಅವರ ಮಾತಿಗೆ ಕೋಪವನ್ನು ಹೆಚ್ಚಿಸಿಕೊಂಡು ಕಣ್ಣನ್ನು ಕೆಂಪಗಾಗಿಸಿಕೊಂಡರು. ಅಷ್ಟರಲ್ಲಾಗಲೇ ಅಲ್ಲಿ ಕೆಲವು ಜನರು ಸೇರಿದ್ದರು. ಅದರಿಂದ ಇನ್ಸ್ಪೆಕ್ಟರ್ ಅವರು ತಮ್ಮ ಕೋಪವನ್ನು ತಾಳ್ಮೆಯಲ್ಲಿಟ್ಟುಕೊಂಡು ಫೋನ್ ಮಾಡಿ ಸ್ಟೇಷನ್ನಿಂದ ಮಹಿಳಾ ಕಾನ್ಸ್ಟೇಬಲ್ ಅವರನ್ನು ಕರೆಸಿದರು. ಮಹಿಳಾ ಕಾನ್ಸ್ಟೇಬಲ್ ಬಂದ ತಕ್ಷಣ ಜೀಪಿನಲ್ಲಿ ಕರೆದುಕೊಂಡು ಹೋಗಲಾಯಿತು. ಸಿಟಿಯಲ್ಲಿ ಇರುವ ಎಲ್ಲರೂ ಈ ದೃಶ್ಯವನ್ನು ನೋಡುತ್ತಾ ನಿಂತಿದ್ದರು. ಪೊಲೀಸರ ವಿರುದ್ಧ ಯಾರು ತಾನೇ ಧ್ವನಿ ಎತ್ತುತ್ತಾರೆ? ಮತ್ತು SP ಅವರನ್ನು ಠಾಣೆಗೆ ಕರೆದುಕೊಂಡು ಬಂದರು. ಪೊಲೀಸ್ ಠಾಣೆಗೆ ಬರುತ್ತಿದ್ದಂತೆ ಸ್ಟೇಷನ್ನಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇದ್ದರು. ಅವರಿಗೆ ಮೇಡಮ್ ಅವರ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಏಕೆಂದರೆ ಆತ ಸ್ವಲ್ಪ ದಿನಗಳ ಹಿಂದೆ ಮೇಡಮ್ ಜೊತೆ ಕೆಲಸ ಮಾಡಿದ್ದ. ಅಲ್ಲಿಯ ಸುತ್ತಮುತ್ತ SP Divya madam ಅವರ ಪ್ರಾಮಾಣಿಕತೆಯ ಬಗ್ಗೆ ತುಂಬಾ ಚರ್ಚೆ ನಡೆಯುತ್ತಿತ್ತು. ಮೊದಮೊದಲು ಅಲ್ಲಿಗೆ ಹೋಗಿದ್ದಾಗ ಅವರಿಗೆ SP madam ಅವರ ಬಗ್ಗೆ ಸರಿಯಾಗಿ ಗೊತ್ತಿರಲಿಲ್ಲ. ನಿಧಾನವಾಗಿ ಅವನು ಅವರ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿದ್ದನು. ಈಗ SP Divya ಅವರು ಠಾಣೆ ಒಳಗೆ ಬರುತ್ತಿರುವುದು ಮತ್ತು ಅವರನ್ನು ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಕರೆದುಕೊಂಡು ಬರುತ್ತಿರುವುದು ನೋಡಿ ಒಂದು ಕ್ಷಣ ಅವನು ದಂಗಾಗಿ ಹೋದನು.
ಆ ಪೊಲೀಸ್ ಕಾನ್ಸ್ಟೇಬಲ್ ಮುಂದಕ್ಕೆ ಬಂದು ಇನ್ಸ್ಪೆಕ್ಟರ್ ಅವರಿಗೆ ತಿಳಿ ಹೇಳಿದನು, ಸರ್, ನೀವು ದೊಡ್ಡ ತಪ್ಪು ಮಾಡುತ್ತಿದ್ದೀರಿ. ನೀವು ಮಾಡಿದ ತಪ್ಪಿಗೆ ಆಮೇಲೆ ನೀವೇ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಆಗ SP madam ಅವರು ಆ ಪೊಲೀಸ್ ಕಾನ್ಸ್ಟೇಬಲನ್ನು ನೋಡಿ ಗುರುತು ಹಿಡಿದರು. ಅವನಿಗೆ ನಾನು ಯಾರು ಎಂದು ಗೊತ್ತಾಗಿರಬೇಕು ಎಂದುಕೊಂಡು ಕಣ್ಸನ್ನೆ ಮಾಡಿ ಸುಮ್ಮನಿರಲು ಹೇಳಿದರು. ಆ ಪೊಲೀಸ್ ಪೇದೆಗೂ ಕೂಡ ಇದು ಅರ್ಥವಾಯಿತು. ಆಗ ಇನ್ಸ್ಪೆಕ್ಟರ್ ಹೇಳಿದರು, ನಾನು ಯಾವ ತಪ್ಪು ಮಾಡಿದ್ದೇನೆ? ನಾನೇನೂ ತಪ್ಪು ಮಾಡಿಲ್ಲ. ನಾನೇಕೆ ಪಶ್ಚಾತ್ತಾಪ ಪಡುತ್ತೇನೆ? ಇವಳು ತನಗೆ ಕಾನೂನು ಚೆನ್ನಾಗಿ ಗೊತ್ತಿದೆ ಎಂದು ನಮ್ಮ ಮುಂದೆ ವಾದ ಮಾಡುತ್ತಿದ್ದಳು. ನನಗೆ ಕಾನೂನಿನ ಪಾಠವನ್ನು ಹೇಳಿಕೊಡುತ್ತಿದ್ದಳು. ಇದರಿಂದಾಗಿ ಇವಳನ್ನು ನಾನು ಠಾಣೆಗೆ ಕರೆದುಕೊಂಡು ಬಂದಿದ್ದೇನೆ. ಒಂದು ರಾತ್ರಿ ಜೈಲಿನಲ್ಲಿ ಇದ್ದು ನರಕವನ್ನು ತೋರಿಸಿದರೆ ಕಾಯ್ದೆ ಕಾನೂನು ಏನೆಂದು ಇವಳಿಗೆ ಚೆನ್ನಾಗಿ ಅರ್ಥವಾಗುತ್ತದೆ ಎಂದು ಹೇಳಿ SP madam ಅವರನ್ನು ಇನ್ಸ್ಪೆಕ್ಟರ್ ಜೈಲಿನೊಳಗೆ ಹಾಕಿದರು. SP madam ಒಳಗಿನಿಂದಲೇ ಇನ್ಸ್ಪೆಕ್ಟರ್ಗೆ ವಿವಿಧ ರೀತಿಯ ಕಾನೂನು ಪಾಠಗಳನ್ನು ತಿಳಿಸುತ್ತಾ ಹೇಳಿದರು, ನೀನು ತುಂಬ ತಪ್ಪು ಮಾಡುತ್ತಿದ್ದೀಯಾ. ರಾತ್ರಿಯ ಹೊತ್ತು ಒಬ್ಬ ಮಹಿಳೆಯನ್ನು ನೀನು ಇಲ್ಲಿ ಇಟ್ಟುಕೊಳ್ಳಲು ಕೂಡ ಸಾಧ್ಯವಿಲ್ಲ ಎಂದ ಮೇಲೆ ನಾನು ಒಂದು ರಾತ್ರಿ ಜೈಲುವಾಸವನ್ನು ಹೇಗೆ ಅನುಭವಿಸುತ್ತೇನೆ? ಇದನ್ನು ಕೇಳಿ ಇನ್ಸ್ಪೆಕ್ಟರ್ಗೆ ಇನ್ನೂ ಕೋಪ ಜಾಸ್ತಿಯಾಗಿ ಕೂಗಾಡುತ್ತಾ ಹೇಳಿದ, ಹೆಚ್ಚಿಗೆ ಮಾತನಾಡದೆ ಸುಮ್ಮನಿದ್ದರೆ ನಿನಗೆ ಒಳ್ಳೆಯದು, ಇಲ್ಲದೆ ಹೋದರೆ ನಾನು ಮಹಿಳಾ ಕಾನ್ಸ್ಟೇಬಲ್ಗಳನ್ನು ಒಳಗೆ ಕಳಿಸಿ ನಿನಗೆ ಸರಿಯಾದ ಟ್ರೀಟ್ಮೆಂಟ್ ಕೊಡಿಸಬೇಕಾಗುತ್ತದೆ. ಆಗ ಮೇಡಮ್ ಅವರು ಇನ್ನು ಮುಂದಕ್ಕೆ ಹೋಗಿ ಇನ್ಸ್ಪೆಕ್ಟರ್ಗೆ ಎದುರು ಉತ್ತರ ನೀಡಿದರು, ಹೇಗೆ ಟ್ರೀಟ್ಮೆಂಟ್ ಕೊಡುತ್ತೀಯ ನಾನು ನೋಡಿಯೇ ಬಿಡುತ್ತೇನೆ. ಒಂದು ವೇಳೆ ನಿನಗೆ ಧೈರ್ಯವಿದ್ದರೆ ನೀನು ಆ ಕೆಲಸವನ್ನು ಮಾಡಿ ತೋರಿಸು ಎಂದಾಗ ಆ ಇನ್ಸ್ಪೆಕ್ಟರ್ಗೆ ಮೊದಲೇ ಸಿಟ್ಟು ಜಾಸ್ತಿ ಇತ್ತು. ಅದರ ಜೊತೆ ಈ ಮಾತನ್ನು ಕೇಳಿ ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿಕೊಂಡು ಹಲ್ಲು ಮಸೆಯುತ್ತಿದ್ದರು. ಈ ಸಂದರ್ಭದಲ್ಲಿ ಸ್ಟೇಷನ್ನಲ್ಲಿ ಇದ್ದವರೆಲ್ಲ ನಡೆಯುತ್ತಿರುವುದನ್ನು ಸುಮ್ಮನೆ ನಿಂತು ನೋಡುತ್ತಿದ್ದರು. ಆಗ ತಕ್ಷಣ ಇನ್ಸ್ಪೆಕ್ಟರ್ ಒಬ್ಬ ಮಹಿಳಾ ಕಾನ್ಸ್ಟೇಬಲ್ಗೆ ಹೇಳಿ, ಇವಳಿಗೆ ಚೆನ್ನಾಗಿ ಲಾಠಿ ರುಚಿ ತೋರಿಸಿ ಎಂದು ಆದೇಶ ನೀಡಿದರು. ಮತ್ತೆ ಹೇಳಿದರು, ಅವಳಿಗೆ ಚೆನ್ನಾಗಿ ಪಾಠ ಕಲಿಸಬೇಕು, ಮತ್ತೆ ಅವಳು ನನ್ನೆದುರಿಗೆ ಮಾತನಾಡಬಾರದು, ಆ ರೀತಿ ಮಾಡಿ ಎಂದು ಹೇಳಿದರು. ಮಹಿಳಾ ಕಾನ್ಸ್ಟೇಬಲ್ ಸೆಲ್ಲೊಳಗೆ ಹೋಗುತ್ತಿದ್ದಂತೆ SP madam ಅವಳನ್ನು ಅಲ್ಲೇ ತಡೆದು ಹೇಳಿದರು, ಹುಷಾರು, ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೂ ಮುಂದೆ ನಿನ್ನ ಪರಿಸ್ಥಿತಿ ಸರಿ ಇರುವುದಿಲ್ಲ ಎಂದು ತನ್ನ ID ಕಾರ್ಡನ್ನು ತೋರಿಸಿ ಹೇಳಿದರು. ಮಹಿಳಾ ಕಾನ್ಸ್ಟೇಬಲ್ ಅವರ ID ಕಾರ್ಡನ್ನು ನೋಡಿ ಬೆಚ್ಚಿ ಬಿದ್ದಳು. ತಕ್ಷಣ ಒಂದು ಸಲ್ಯೂಟನ್ನು SP ಮೇಡಂಗೆ ಹೊಡೆದಳು. ಈಗ ಇನ್ಸ್ಪೆಕ್ಟರ್ ಸಂಪೂರ್ಣವಾಗಿ ವಿಚಲಿತನಾದ. ಯಾವಾಗ ಸೆಲ್ ಬಾಗಿಲು ತೆರೆಯಿತೋ ಅಲ್ಲಿಯವರೆಗೆ ಅಪರಾಧಿ ಎಂದು ತಿಳಿದುಕೊಂಡಿದ್ದ SP madam ಅವರು ಲಾಕಪ್ನಿಂದ ಹೊರಬಂದರು. ಬಂದವರೇ ಇನ್ಸ್ಪೆಕ್ಟರ್ಗೆ ಧಮಕಿ ಹಾಕಲು ಶುರು ಮಾಡಿದರು. ಅಲ್ಲಿರುವವರೆಲ್ಲರೂ ಮಹಿಳಾ ಕಾನ್ಸ್ಟೇಬಲ್ ಏಕೆ ಇವರಿಗೆ ಸಲ್ಯೂಟ್ ಮಾಡುತ್ತಿದ್ದಾಳೆ ಮತ್ತು ಇವರು ಇನ್ಸ್ಪೆಕ್ಟರ್ಗೆ ಧಮಕಿ ಹಾಕುತ್ತಿದ್ದಾರೆ ಎಂದು ವಿಚಿತ್ರವಾಗಿ ನೋಡುತ್ತಿದ್ದರು. ಹೀಗೆ ಯೋಚಿಸಿ ಇವರು ಜಿಲ್ಲೆಯ ಹೊಸ SP ಸಾಹೇಬರೇ ಇರಬೇಕು, ಈ ಕಾರಣದಿಂದಾಗಿ ಅವರು ಈ ರೀತಿ ಮಾಡಿದ್ದಾರೆ ಎಂದು ಅಂದುಕೊಂಡರು. ಆಗ SP madam ಅನ್ನು ಗುರುತು ಹಿಡಿದಿದ್ದ ಕಾನ್ಸ್ಟೇಬಲ್ ಮುಂದೆ ಬಂದು ಎಲ್ಲರಿಗೂ ಹೇಳಿದರು, ಇವರು ಒಬ್ಬ ಪ್ರಾಮಾಣಿಕ ಹಾಗೂ ಕರ್ತವ್ಯನಿಷ್ಠ ಅಧಿಕಾರಿಯಾಗಿದ್ದಾರೆ ಎಂದು ಹೇಳುತ್ತಿರುವಾಗ SP ಸಾಹೇಬರ ಬಗ್ಗೆ ಕೇಳಿ ಅಲ್ಲಿರುವ ಎಲ್ಲರೂ ಒಮ್ಮೆಲೆ ಅವರಿಗೆ ಸಲ್ಯೂಟ್ ಹೊಡೆದರು. ಎಲ್ಲವನ್ನು ನೋಡುತ್ತಿದ್ದ ಇನ್ಸ್ಪೆಕ್ಟರ್ ಅವರು ಬೆವರಿನಿಂದ ನಡುಗುತ್ತಿದ್ದರು. ಗಾಬರಿಗೊಂಡು SP ಸಾಹೇಬರ ಕಾಲು ಹಿಡಿದು ಕ್ಷಮೆ ಕೇಳುತ್ತಾ, ಮೇಡಂ, ನನ್ನಿಂದ ದೊಡ್ಡ ಅಪರಾಧವಾಗಿದೆ, ನಾನು ನಿಮ್ಮನ್ನು ಗುರುತು ಹಿಡಿಯಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಇನ್ನು ಮುಂದೆ ಈ ರೀತಿ ಆಗುವುದಿಲ್ಲ ಎಂದಾಗ SP madam ಅವರು ಇನ್ಸ್ಪೆಕ್ಟರ್ ಅವರನ್ನು ಮೇಲೆತ್ತಿ ಹೇಳಿದರು, ಇಲ್ಲ, ನೀವೇನೂ ತಪ್ಪು ಮಾಡಿಲ್ಲ, ನೀವು ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀರಿ. ಆ ಅಂಗಡಿಯ ಮಾಲೀಕನು ನಿಮ್ಮ ಜೇಬಿನಲ್ಲಿ ಏನೋ ಇಡುವುದನ್ನು ಕೂಡ ನಾನು ನೋಡಿದ್ದೇನೆ. ಆದ್ದರಿಂದ ನೀವು ಕ್ಷಮೆ ಕೇಳುವ ಅವಶ್ಯಕತೆ ಇಲ್ಲ. ನೀವು ತುಂಬ ಪ್ರಾಮಾಣಿಕರು, ಆದರೆ ನಿಮ್ಮ ಪ್ರಾಮಾಣಿಕತನ ಲಂಚದ ಕಡೆಗೆ ಇದೆ ಹೊರತು ಸರ್ಕಾರದ ಕಡೆಗೆ ಇಲ್ಲ. ಇದನ್ನು ಕೇಳಿ ಆ ಪೊಲೀಸ್ ಅಧಿಕಾರಿ ನಾಚಿಕೆಗೀಡಾದನು. ಆಗ ಮೇಡಮ್ ಹೇಳಿದರು, ಇದು ಯಾವುದೇ ತಪ್ಪಲ್ಲ, ನೀನು ಅಪರಾಧ ಎಸಗಿದ್ದೀಯ, ಈ ಅಪರಾಧಕ್ಕೆ ಅವಶ್ಯವಾಗಿ ನಿನಗೆ ಶಿಕ್ಷೆ ಖಂಡಿತ ದೊರೆಯುತ್ತದೆ ಎಂದು ಹೇಳಿ SP madam ಅವರು ಉನ್ನತ ಅಧಿಕಾರಿಗಳನ್ನು ಫೋನ್ ಮಾಡಿ ಕರೆಸಿದರು. ಅವರು ಬಂದ ಮೇಲೆ ಇನ್ಸ್ಪೆಕ್ಟರ್ ಅವರ ಎಲ್ಲ ಅವ್ಯವಹಾರಗಳನ್ನು ಅವರಿಗೆ ಹೇಳಿದರು. ಈ ತಕ್ಷಣವೇ ಇವರ ಮೇಲೆ ಆಕ್ಷನ್ ತೆಗೆದುಕೊಳ್ಳಬೇಕು ಎಂದಾಗ ಮೇಲಿನ ಅಧಿಕಾರಿಗಳು ಹೇಳಿದರು, ಮೇಡಮ್, ಇವರನ್ನು ಬಿಡಬಾರದು, ಅವಶ್ಯವಾಗಿ ನಾನು ಇವರ ಮೇಲೆ ಕಾನೂನು ಕ್ರಮ ಜರುಗಿಸುತ್ತೇನೆ. ಉನ್ನತ ಅಧಿಕಾರಿಯ ಈ ಮಾತನ್ನು ಕೇಳಿ SP madam ಅವರು ಸ್ವಲ್ಪ ಹೊತ್ತು ಯೋಚನೆಯಲ್ಲಿ ಮುಳುಗಿದರು. ತಕ್ಷಣ ಅವರಿಗೆ ಒಂದು ವಿಷಯ ನೆನಪಾಯಿತು. ಅಂಗಡಿಯ ಮಾಲೀಕ ಹೇಳಿದ, ಅಂಗಡಿಯಲ್ಲಿ CCTV camera ಅಳವಡಿಸಲಾಗಿದೆ, ನಿಮ್ಮ ಈ ಎಲ್ಲ ಅವ್ಯವಹಾರ ಪೊಲೀಸರ ಕೈಗೆ ಸಿಗುತ್ತದೆ ಎಂದು ಇವರಿಗೆ ಹೆದರಿಸಿದ್ದನು. ಈಗ SP madam ಅವರಿಗೆ ಒಳ್ಳೆಯ ಅವಕಾಶ ದೊರೆಯಿತು. ತಕ್ಷಣ ಪೊಲೀಸರೊಂದಿಗೆ ಅಂಗಡಿಗೆ ಬಂದರು. ಅಂಗಡಿಯ ಮಾಲೀಕರೊಂದಿಗೆ ಮಾತನಾಡಿ CCTV footage ಒದಗಿಸಲು ಹೇಳಿದರು. ಎಲ್ಲಕ್ಕೂ ಮೊದಲು SP madam ತನ್ನ ID ಕಾರ್ಡನ್ನು ಮಾಲೀಕರಿಗೆ ತೋರಿಸಿ ತಮ್ಮ ಪೊಲೀಸ್ ಅಧಿಕಾರಿಗಳ ಪರಿಚಯವನ್ನು ಕೂಡ ಮಾಡಿಕೊಟ್ಟರು. ಅಂಗಡಿಯ ಮಾಲೀಕ ಇದನ್ನು ಕೇಳಿ ಬೆವರುತ್ತಾ ನಡುಗಲು ಶುರು ಮಾಡಿದ ಮತ್ತು ಕೈಜೋಡಿಸಿ ಕ್ಷಮೆ ಕೇಳಲು ನಿಂತ. ಆಗ ಅಂಗಡಿ ಮಾಲೀಕ ಕೈ ಮುಗಿಯುತ್ತಾ ಹೇಳಿದ, ಮೇಡಮ್, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡಿ, ನಾನು ಬೇರೆ ಏನೋ ಎಂದು ತಿಳಿದುಕೊಂಡಿದ್ದೆ. ನಡೆದ ಘಟನೆಯನ್ನು ನೋಡಿದ್ದ ಕೆಲವು ಜನರು ಈಗಲೂ ಅಲ್ಲಿ ಕುಳಿತುಕೊಂಡಿದ್ದರು. ಅವರಿಗೆ ಇದನ್ನೆಲ್ಲ ನೋಡಿ ತುಂಬ ಆಶ್ಚರ್ಯವಾಯಿತು. ಇವತ್ತು ಯಾವ ಪೊಲೀಸ್ ಅಧಿಕಾರಿ ಯಾವ ಮಹಿಳೆಯನ್ನು ಅರೆಸ್ಟ್ ಮಾಡಿಕೊಂಡು ಹೋಗಿದ್ದರೋ ಆ ಮಹಿಳೆ ಅವನಿಗಿಂತಲೂ ದೊಡ್ಡ ಅಧಿಕಾರಿಯಾಗಿದ್ದಾರೆ ಎಂದು ಮಾತನಾಡುತ್ತಿದ್ದರು. ಇದಾದ ಮೇಲೆ ಜನರು ಈ ವಿಷಯವನ್ನು ಎಲ್ಲ ಕಡೆಗೂ ಹರಡಿದ್ದರು. SP madam ಅವರು ಆ ಅಂಗಡಿಯವರಿಗೆ CCTV footage ನೀಡಲು ಹೇಳಿದರು. ಅಂಗಡಿಯ ಮಾಲೀಕ ಮೇಡಮ್ ಅವರಿಗೆ ಫುಟೇಜನ್ನು ನೀಡುತ್ತಾ ಕೈ ಮುಗಿದು ಮತ್ತೆ ಕ್ಷಮೆ ಕೇಳಿದ ಮತ್ತು ಹೇಳಿದ, ಮೇಡಮ್, ನಾನು ತಿಳಿಯದೆ ತಪ್ಪು ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸಿಬಿಡಿ, ನನ್ನಿಂದ ದೊಡ್ಡ ಅಪರಾಧವಾಗಿದೆ. ನಾನೆಂದು ಇನ್ನು ಮುಂದೆ ನನ್ನ ಅಂಗಡಿಯಲ್ಲಿ ಯಾವುದೇ ಕಸ್ಟಮರ್ ಬಳಿ ಈ ರೀತಿ ನಡವಳಿಕೆಯಿಂದ ಇರುವುದಿಲ್ಲ, ಈ ರೀತಿ ತಪ್ಪು ಕೂಡ ಮಾಡುವುದಿಲ್ಲ ಎಂದು ತಕ್ಷಣ ಮಾರಾಟ ಮಾಡಿದ ಸರವನ್ನು ಮರಳಿ ತೆಗೆದುಕೊಳ್ಳುವುದಿಲ್ಲ ಎಂಬ ಫಲಕವನ್ನು ಕಿತ್ತು ಹಾಕಿ SP ಅವರ ಕಾಲನ್ನು ಹಿಡಿದುಕೊಂಡನು. ಆಗ ಮೇಡಮ್ ಅವರು ಅಂಗಡಿಯ ಮಾಲೀಕನನ್ನು ಮೇಲಕ್ಕೆ ಎತ್ತಿ ಎಲ್ಲರ ಮುಂದೆ ಹೇಳಿದರು, ನೋಡಿ ಅಣ್ಣ, ನಿಮಗೆ ತುಂಬ ವಯಸ್ಸಾಗಿದೆ, ನೀವು ನನ್ನ ಕಾಲು ಹಿಡಿದುಕೊಳ್ಳುವುದು ಒಳ್ಳೆಯದಲ್ಲ. ಆದರೆ ಒಂದು ವಿಷಯ, ನೀವು ನನ್ನ ಜೊತೆ ತಪ್ಪಾಗಿ ನಡೆದುಕೊಂಡ ಹಾಗೆ ಬೇರೆ ಯಾರ ಜೊತೆಗೂ ಹಾಗೆ ನಡೆದುಕೊಳ್ಳಬೇಡಿ. ಏಕೆಂದರೆ ಇಲ್ಲಿ ನಿಮ್ಮ ಬಳಿಗೆ ಬರುವ ಎಲ್ಲರೂ ಗ್ರಾಹಕರಾಗಿರುತ್ತಾರೆ. ಗ್ರಾಹಕರು ಭಗವಂತನ ರೂಪವಾಗಿರುತ್ತಾರೆ. ಇಂದಿನಿಂದ ಗ್ರಾಹಕರೊಂದಿಗೆ ಒಳ್ಳೆಯ ರೀತಿಯಿಂದ ವ್ಯವಹರಿಸಿ, ನನ್ನ ಜೊತೆ ನಡೆದುಕೊಂಡ ಹಾಗೆ ನಡೆದುಕೊಳ್ಳಬೇಡಿ. ಒಂದು ವೇಳೆ ಇನ್ನು ಮುಂದೆ ನಿಮ್ಮ ವಿರುದ್ಧ ಯಾವುದಾದರೂ ಆರೋಪ ಕೇಳಿ ಬಂದರೆ ನಾನು ನಿಮ್ಮ ಮೇಲೆ ಸರಿಯಾದ ಕ್ರಮ ತೆಗೆದುಕೊಳ್ಳುತ್ತೇನೆ. ಆ ನಂತರ ಯಾರು ನಿಮ್ಮನ್ನು ಕಾಪಾಡಲು ಸಾಧ್ಯವಿಲ್ಲ.
ಹೀಗೆ SP madam ಅವರು ಅಂಗಡಿಯ ಮಾಲೀಕನಿಗೆ ವಾರ್ನಿಂಗ್ ಮಾಡಿದರು. ನಂತರ CCTV ಸಾಕ್ಷಿಗಳನ್ನು ಪಡೆದು ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಬಂದರು. ಠಾಣೆಗೆ ಬಂದ ಮೇಲೆ ಮೇಡಮ್ ಅವರು ಆ ಸಾಕ್ಷಿಯನ್ನು ಎಲ್ಲರ ಮುಂದೆ ಪ್ರಸ್ತುತಪಡಿಸಿದರು. ಈ ಅಧಿಕಾರಿಯ ಮೇಲೆ ಸರಿಯಾದ ಕಾನೂನು ಕ್ರಮವನ್ನು ಜರುಗಿಸಬೇಕು, ಮುಂದೆಂದೂ ತನ್ನ ಜೀವನದಲ್ಲಿ ಈ ರೀತಿಯ ಕೆಲಸ ಮಾಡಬಾರದು ಎಂದು. ಕೇಸ್ ನಡೆದ ನಂತರ ಆ ಇನ್ಸ್ಪೆಕ್ಟರ್ಗೆ 3 ವರ್ಷದ ಶಿಕ್ಷೆ ಕೂಡ ಆಯಿತು. ಆ ನಂತರ SP madam ಅವರಲ್ಲಿ ಅಂಗಡಿಯ ಮಾಲೀಕರು ಕ್ಷಮೆ ಕೇಳಿ ಸರ ಮರಳಿ ತೆಗೆದುಕೊಂಡು ವಾಪಸ್ ನೀಡಿದ ಅದೇ ಹಣದಿಂದ ಮತ್ತೊಂದು ಅಂಗಡಿಯಲ್ಲಿ ತಮಗೆ ಇಷ್ಟವಾದ ಸರವನ್ನು ಖರೀದಿಸಿದರು ಮತ್ತು ತಮ್ಮ ತಮ್ಮನ ಮದುವೆಗೆ ಹೊರಟು ಬಂದರು. ಆದರೆ ಮದುವೆಗೆ ಬಂದು ತಲುಪುವಾಗ ಅವರಿಗೆ ತುಂಬ ತಡವಾಯಿತು. ಅವರ ತಮ್ಮ ಏಕೆ ತಡವಾಯಿತು ಎಂದು ಕೇಳಿದಾಗ ಮೇಡಮ್ ಅವರು ನಡೆದ ಎಲ್ಲ ಕಥೆಯನ್ನು ವಿವರಿಸಿದರು. ಈ ಕಥೆಯನ್ನು ಕೇಳಿದ ನಂತರ ಅವರ ತಮ್ಮ ಹೇಳಿದ, ನೋಡಕ್ಕ, ಇದು ಒಂದಲ್ಲ ಒಂದು ಅಂಗಡಿಯಲ್ಲಿ ಪ್ರತಿದಿನ ನಡೆಯುವಂಥ ಕಥೆಯಾಗಿದೆ, ಪೊಲೀಸರು ಸಹ ಹೀಗೆ ಮಾಡುತ್ತಾರೆ ಎಂದು ಹೇಳಿದಾಗ ಮೇಡಮ್ ಅವರು, ನಾನು ಪ್ರತಿಯೊಬ್ಬರನ್ನು ಸುಧಾರಿಸಲು ಸಾಧ್ಯವಿಲ್ಲ, ಆದರೆ ನಾನು ಎಲ್ಲಿ ಕೆಲಸ ಮಾಡುತ್ತೇನೆ, ನನ್ನ ಸುತ್ತಮುತ್ತ ಅಥವಾ ನನ್ನ ಕಣ್ಣ ಮುಂದೆ ಇರುವವರನ್ನು ನಾನು ಸರಿಪಡಿಸಬಲ್ಲೆ. ಯಾರಿಗೆ ಗೊತ್ತು, ನನ್ನ ಈ ಚಿಕ್ಕ ಪ್ರಯತ್ನ ಮುಂದೊಂದು ದಿನ ಜನರಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. ಯಾವ ಯಾವ ಜಾಗಕ್ಕೆ ನಾನು ಪೋಸ್ಟಿಂಗ್ ಆಗಿ ಹೋಗುತ್ತೇನೆ ಅಲ್ಲಿರುವ ಎಲ್ಲ ಜನರು ನ್ಯಾಯಬದ್ಧವಾಗಿ ನಡೆದುಕೊಳ್ಳುವುದನ್ನು ಕಲಿಯುತ್ತಾರೆ. ಇಂದು SP madam ಅವರು ತಮ್ಮ ತಮ್ಮನ ಮದುವೆಯಲ್ಲಿ ಭಾಗವಹಿಸಿ ಪುನಃ ತಮ್ಮ ಡ್ಯೂಟಿಗೆ ಹೊರಟರು. ಎಲ್ಲಿಯವರೆಗೆ ಅವರ ಡ್ಯೂಟಿ ಸೂರತ್ನಲ್ಲಿ ಇತ್ತು ಅಲ್ಲಿಯವರೆಗೆ ದಿವ್ಯನಾಯಕ್ ಅವರು ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರು. ಆ ಸಮಯದಲ್ಲಿ ಪೊಲೀಸರು ಲಂಚವನ್ನು ತೆಗೆದುಕೊಳ್ಳುವುದಕ್ಕಾಗಿ 100 ಬಾರಿ ಯೋಚಿಸಲು ಶುರು ಮಾಡಿದರು. ಏಕೆಂದರೆ ಈ ಕೇಸ್ ಇಂದು ಎಲ್ಲರ ಕಿವಿಗೆ ತಲುಪಿತ್ತು. ಅಂಗಡಿಯಲ್ಲಿ ಕುಳಿತುಕೊಂಡಿದ್ದ ಆ ಜನರ ಗುಂಪು ಈ ವಿಷಯವನ್ನು ಎಲ್ಲ ಕಡೆ ಹರಡಿಸಿದ್ದರು. ಪೇಪರ್ನಲ್ಲಿ ಈ ವಿಷಯ ಹೊರಬಿದ್ದಾಗಲೂ ಕೂಡ ಎಲ್ಲರ ಬಾಯಲ್ಲಿ ಈ ಕೇಸ್ನ ಬಗ್ಗೆ ಚರ್ಚೆಯಾಗತೊಡಗಿತು. ನಂತರ ಇದರ ಬಗ್ಗೆ ಎಲ್ಲರೂ ಎಚ್ಚರವಾದರು. ಸತ್ಯ ಮತ್ತು ಪ್ರಾಮಾಣಿಕತೆಯೊಂದಿಗೆ ಸಾಗುವುದು ಎಂದಿಗೂ ಸುಲಭದ ಮಾತಲ್ಲ. ಪ್ರಾಮಾಣಿಕತೆ ನಮ್ಮನ್ನು ಸರಿಯಾದ ಗುರಿಯನ್ನು ತಲುಪಿಸಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಇದು ಒಂದು ಮಹಿಳಾ SP ಆದ ದಿವ್ಯನಾಯಕ್ ಅವರ ನಿಜವಾದ ಕಥೆಯಾಗಿದ್ದು, ಅವರು ತಮ್ಮ ಕರ್ತವ್ಯ ನಿರ್ವಹಣೆಯ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೂಡ ನೀಡಿದರು. SP madam ಅವರಂತೆ ನಾವೆಲ್ಲರೂ ಕೂಡ ಕೆಲಸಗಳಲ್ಲಿ ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ ಒಂದುಗೂಡಿಸಿಕೊಂಡಿದ್ದರೆ ಬೇರೆಯವರಲ್ಲಿ ಖಂಡಿತ ಬದಲಾವಣೆಯನ್ನು ತರುವುದಲ್ಲದೆ ನಮ್ಮಲ್ಲಿಯೂ ಕೂಡ ನಾವು ಬದಲಾವಣೆಯನ್ನು ಮಾಡಿಕೊಳ್ಳಬಹುದು. ಆಗ ಸಮಾಜವೂ ಕೂಡ ಬದಲಾಗಬಹುದು. ಇದು ಇವತ್ತಿನ ಕಥೆಯಾಗಿತ್ತು ಸ್ನೇಹಿತರೆ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.